ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಎಪ್ಪತ್ತೇಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳನ್ನು ಅರಸುತ್ತಾ ಅವಳು ಹೇಳಿದ ಜಾಗಕ್ಕೆ ಬಂದವನಿಗೆ ಆಘಾತವೊಂದು ಕಾದಿತ್ತು. ಅವಳಿಗಾಗಿ ಸುತ್ತ ಕಣ್ಣು ಹಾಯಿಸಿದವನಿಗೆ ಅವಳ ಸುಳಿವು ಎಲ್ಲೂ ಸಿಗಲಿಲ್ಲ. ತುಸು ಹೊತ್ತಿನ ತನಕ ಅಲ್ಲೇ ಸುತ್ತಮುತ್ತ ಕಣ್ಣು ಹಾಯಿಸಿದವನು ಕೊನೆಗೆ ಅವಳಿಗೆ ಕರೆ ಮಾಡಿದನು. ಆದರೆ ಅತ್ತಲಿಂದಲೂ ಯಾವುದೇ ಪ್ರತಿಕ್ರಿಯೆ ಬಾರದೇ ಇದ್ದಾಗ ಅವನಿಗಾದ ಆತಂಕ ಅಷ್ಟಿಷ್ಟಲ್ಲ. ಇಡೀ ಸಂಜೆಯ ಹೊತ್ತಾಗಿದ್ದರಿಂದ ಜನಸಾಮಾನ್ಯರು ಎಲ್ಲರೂ ತಮ್ಮ ತಮ್ಮ ಮನೆಗೆ ತೆರಳುತ್ತಿದ್ದರು. ಶಾಲೆಗೆ ಹೋಗಿ ವಿಚಾರಿಸೋಣ ಎಂದುಕೊಂಡರೆ ಅದಾಗಲೇ ಶಾಲೆಯ ಗೇಟ್ ಮುಚ್ಚಲಾಗಿತ್ತು. ನನ್ನನ್ನು ಬನ್ನಿ ಅಂತ ಹೇಳಿ ಎಲ್ಲಿಗೆ ಹೋದ್ಬಿಟ್ಲು ಇವಳು? ನಾನೇನಾದರೂ ಬರೋದು ತಡ ಆಯಿತು ಅಂತ ಮನೆಗೆ ಹೋಗ್ಬಿಟ್ಲ ಹೇಗೆ? ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡವನು, ಪಾಪ ಅದೇನು ಪ್ರಾಬ್ಲಮ್ ಆಗಿತ್ತೋ ಏನೋ, ಮೇ ಬಿ ಮನೆಗೆ ಹೋಗಿದ್ದಾಳೆ ಅನಿಸುತ್ತೆ, ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಾನು ಕೂಡ ಮನೆಗೇನೆ ಹೋಗೋದು ಒಳ್ಳೆಯದು ಎಂದುಕೊಂಡವನು ಕಾರ್ನ ಮನೆಯತ್ತ ತಿರುಗಿಸಿದನು ವಿಕ್ರಮ್. ಮನೆ ಒಳಗೆ ಕಾಲಿಟ್ಟವನ ಕಣ್ಣುಗಳು ಮಡದಿಗಾಗಿ ಅರಸಿದವು. ಹಾಲ್ನಲ್ಲಿ ಕೂತಿದ್ದ ಪುಷ್ಪಾರವರು ಅವನನ್ನು ಕಂಡು, ಇದೇನು ಒಬ್ಬನೇ ಬರ್ತಾ ಇದೀಯಾ, ಸಮೃದ್ಧಿ ಜೊತೆಗೆ ಬರಲಿಲ್ವಾ ಎಂದು ಕೇಳಿದವರಿಗೆ ಅವರಿಬ್ಬರ ನಡುವಿನ ಮನಸ್ತಾಪ ದೂರ ಆಗಿದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳುವ ಆತುರ. ಅವರ ಮಾತು ಕೇಳಿ ಅವನ ಹುಬ್ಬುಗಳು ಗಂಟು ಹಾಕಿಕೊಂಡವು. ಅಂದರೆ ಸಮೃದ್ಧಿ ಮನೆಗೆ ಬಂದಿಲ್ವಾ ಎಂದು ಕೇಳಿದವನಿಗೆ, ಇಲ್ಲಪ್ಪ, ಯಾಕೆ ನಿನ್ನ ಜೊತೆನೂ ಬರಲಿಲ್ವಾ ಎಂದು ಕೇಳಿದರು ಆತಂಕದಿಂದ ಹೇಮ. ಇಷ್ಟು ಹೊತ್ತಿಗಾಗಲೇ ಸಮೃದ್ಧಿ ಅಕ್ಕ ಮನೆಗೆ ಬರ್ತಾ ಇದ್ರು ಎಂದು ಪಿಸುಧ್ವನಿಯಲ್ಲಿ ಹೇಳಿದಳು ಸಾನ್ವಿ. ನನಗೆ ಕಾಲ್ ಮಾಡಿದ್ಲು, ಆದರೆ ನಾನು ಸ್ಕೂಲ್ ಹತ್ರ ಹೋಗುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತು. ಅವಳು ನನಗೆ ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ನಾನು ಅವಳು ಮನೆಗೆ ಬಂದ್ಲೇನೋ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿ ನೋಡಿದರೆ ಅವಳಿನ್ನೂ ಮನೆಗೆ ಬಂದಿಲ್ಲ ಎಂದವನಿಗೆ ಅದಾಗಲೇ ಚಿಂತೆಯಾಗಿತ್ತು. ಅವನ ಮಾತು ಕೇಳಿ ಮನೆಯವರೆಲ್ಲರ ಮುಖವು ಗಂಭೀರವಾಗಿತ್ತು. ಏನೋ ಹೇಳ್ತಾ ಇದೆಯಾ, ಒಂದ್ಸಲ ಕಾಲ್ ಮಾಡಿ ವಿಚಾರಿಸು ಎಂದರು ಆತಂಕದಿಂದ ಅನ್ನಪೂರ್ಣ. ಇಲ್ಲ ಅಜ್ಜಿ, ಅವಳು ಕಾಲ್ ರಿಸೀವ್ ಮಾಡ್ತಿಲ್ಲ. ಅವಳ ಕೊಲೀಗ್ಸ್ಗಳಿಗೆ ಕೂಡ ಕಾಲ್ ಮಾಡಿ ಕೇಳಿದೆ, ಆದರೆ ಅವರಿಗೂ ಅವಳು ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ವಂತೆ ಎಂದವನ ಕಳವಳ ಹೇಳತೀರದು. ಯಾಕೆ ಎಲ್ಲರೂ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ಏನೋ ಕೆಲಸ ಇರುತ್ತೆ, ಹಾಗಾಗಿ ಬರುವಾಗ ಲೇಟ್ ಆಗಿರುತ್ತೆ, ಬರ್ತಾರೆ ಬಿಡಿ, ಯಾಕೆ ಟೆನ್ಷನ್ ಆಗ್ತೀರಾ ಎಂದ ವಿಕ್ರಾಂತ್ಗೆ, ಇಲ್ಲ ವಿಕ್ಕಿ, ಅದೇನೇ ಕೆಲಸ ಇದ್ರೂ ಅಕ್ಕ ಸಂಜೆ ಆರು ಗಂಟೆ ಮೇಲೆ ಬೇರೆಲ್ಲೂ ಹೋಗಲ್ಲ, ನೇರವಾಗಿ ಮನೆಗೇನೆ ಬಂದು ಬಿಡ್ತಾಳೆ. ಅಂಥದ್ರಲ್ಲಿ ಇವತ್ತು ಅವಳು ಹೊರಗಡೆ ಹೋಗಿರೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಯಾಕೋ ಅವಳಿಗೇನೋ ಸಮಸ್ಯೆ ಆಗಿದೆ ಅಂತ ಅನ್ನಿಸ್ತಿದೆ ಎಂದ ಸಮಷ್ಟಿ, ಭಾವ ಯಾವುದಕ್ಕೂ ಒಂದ್ಸಲ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಳ್ಳೇದಂತ ಅನ್ನಿಸ್ತಿದೆ ಎಂದಳು ಕಳವಳದಿಂದ.
ಹೌದೋ, ಯಾವುದಕ್ಕೂ ಒಂದ್ಸಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಾರೋ ಎಂದ ಅನ್ನಪೂರ್ಣರವರ ಆತಂಕ ಮುಗಿಲು ಮುಟ್ಟಿತ್ತು. ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ನನ್ನ ಮಗಳಿಗೆ ಅದೇನಾಗಿದೆಯೋ, ಎಲ್ಲಿದ್ದಾಳೋ, ಹೇಗಿದ್ದಾಳೋ, ದೇವ್ರೇ, ಒಟ್ಟಿನಲ್ಲಿ ಅವಳು ಸುರಕ್ಷಿತವಾಗಿದ್ದರೆ ಅಷ್ಟೇ ಸಾಕಪ್ಪ ಎಂದು ಪ್ರಾರ್ಥಿಸಿಕೊಂಡ ಹೇಮರವರು ಮಗಳನ್ನ ಕಾಣದೆ ಕಂಗಾಲಾಗಿ ಬಿಟ್ಟಿದ್ದರು. ಬ್ರೋ, ಇನ್ನೂ ತಡ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ, ನಡಿ ಹೋಗೋಣ, ಯಾವುದಕ್ಕೂ ಒಂದ್ಸಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ ಎಂದನು ವಿಕ್ರಾಂತ್. ಅವನ ಮಾತು ವಿಕ್ರಮ್ಗೂ ಸರಿ ಎನಿಸಿತು. ಅಣ್ಣ ತಮ್ಮಂದಿರು ಇಬ್ಬರು ಪೊಲೀಸ್ ಸ್ಟೇಷನ್ನತ್ತ ಹೆಜ್ಜೆ ಹಾಕಿದರು. ಮುರಿದ ಗಾಜಿನ ಕಿಟಕಿಯ ಮೂಲಕ ಮುಖದ ಮೇಲೆ ಬಿದ್ದ ಬೆಳಕಿಗೆ ಸಣ್ಣದಾಗಿ ಕಣ್ಣು ಬಿಟ್ಟವಳಿಗೆ ತಾನಿರುವ ಸ್ಥಿತಿ ಕಂಡು ಒಂದು ಕ್ಷಣ ಬೆಚ್ಚಿ ಬಿದ್ದಳು ಸಮೃದ್ಧಿ. ಅದೊಂದು ಪಾಳು ಬಿದ್ದ ಕಟ್ಟಡ, ಸುತ್ತಲೂ ಕತ್ತಲ ಛಾಯೆ, ಮುರಿದ ಗಾಜಿನ ತುಂಡುಗಳು, ಕಬ್ಬಿಣದ ರಾಶಿ, ಮರಳ ರಾಶಿ ಇವುಗಳನ್ನು ಬಿಟ್ಟರೆ ಅಲ್ಲಿ ಬೇರೇನೂ ಇಲ್ಲ. ತಲೆ ಧಿಮ್ ಎನ್ನುತ್ತಿದೆ. ಕೈಗಳನ್ನು ಬಿಗಿಯಾಗಿ ಕಟ್ಟಿ ಬಂಧಿಸಲಾಗಿದೆ. ಸಾಲದು ಎಂಬಂತೆ ಅವಳ ಬಾಯಿಗೆ ಬಟ್ಟೆಯನ್ನು ತುರುಕಿಬಿಟ್ಟಿದ್ದಾರೆ. ಒಂದು ಕ್ಷಣ ಅವಳೆದೆ ಧಸಕ್ಕೆಂದು ಬಿಟ್ಟಿತ್ತು. ಸುತ್ತಮುತ್ತ ಕಣ್ಣು ಹಾಯಿಸಿದವಳಿಗೆ ಒಂದು ನರಪಿಳ್ಳೆಯೂ ಕಾಣಿಸಲಿಲ್ಲ. ತಾನು ಅಪಾಯದ ಅಂಚಿನಲ್ಲಿರುವೆ ಎಂಬುದು ಅವಳಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಆದರೆ ಇದೆಲ್ಲದರ ಹಿಂದೆ ಯಾರ ಸಂಚಿದೆ ಎಂದು ಪತ್ತೆ ಹಚ್ಚಲಾಗದೆ ಸೋತು ಬಿಟ್ಟಳು ಹುಡುಗಿ. ಅರಿವೇ ಇಲ್ಲದಂತೆ ಅವಳ ಕಣ್ಣಾಲಿಗಳು ಒದ್ದೆಯಾದವು. ಮೈ ಕೈ ವಿಪರೀತ ನೋವುತ್ತಿತ್ತು. ಮರುಕ್ಷಣವೇ ಅವಳಿಗೆ ತನ್ನ ಇನಿಯನ ನೆನಪಾಯಿತು. ಈಗಷ್ಟೇ ಕೆಲ ಹೊತ್ತಿನ ಹಿಂದೆ ಅವನ ಜೊತೆ ಮಾತನಾಡಿದ ಮಾತುಗಳು ಮತ್ತೆ ಮತ್ತೆ ನೆನಪಾಗಿ ಅವಳೆದೆಯನ್ನ ಇರಿದ ಹಾಗಾಗಿತ್ತು. ಆದರೆ ಈಗ ಅವಳು ಅಸಹಾಯಕಳು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದವರ ಮನಸ್ಸು ರಾಡಿಯಾಗಿತ್ತು. ಮನೆಯವರದ್ದು ಇದೇ ಮನಸ್ಥಿತಿ. ಆ ಮನೆಯ ನಂದಾದೀಪವಾಗಿದ್ದವಳು ಆ ಮನೆಯನ್ನ ಕತ್ತಲೆಗೆ ನೂಕಿ ಮಾಯವಾಗಿ ಬಿಟ್ಟಿದ್ದಳು. ವಿಕ್ರಮ್, ಕಂಪ್ಲೇಂಟ್ ಕೊಟ್ರೇನ್ರಪ್ಪ, ಪೊಲೀಸ್ನವರು ಏನಂದ್ರು ಎಂದು ಆತಂಕದಿಂದ ಕೇಳಿದ ಪುಷ್ಪಾರವರಿಗೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಫೋಟೋನು ಕೊಟ್ಟು ಬಂದ್ವಿ ಅಮ್ಮ, ಪೊಲೀಸ್ನವರು ಹುಡುಕ್ತೀವಿ ಅಂತ ಹೇಳಿದ್ದಾರೆ, ನೀವ್ಯಾರು ಗಾಬರಿ ಆಗಬೇಡಿ, ಪೊಲೀಸ್ನವರು ಎಲ್ಲ ನೋಡ್ಕೋತಾರೆ ಎಂದನು ಚಿಂತಾಕ್ರಾಂತನಾಗಿ ವಿಕ್ರಾಂತ್. ಯಾರ ತಂಟೆಗೂ ಹೋದವಳಲ್ಲ ನನ್ನ ಮಗಳು, ಯಾರ ಮನಸ್ಸಿಗೂ ನೋವು ಕೊಟ್ಟವಳಲ್ಲ ಅವಳು. ತಾನಾಯಿತು ತನ್ನ ಪಾಡಾಯಿತು ಅಂತ ಇದ್ದವಳಿಗೆ ಈಗ ಇದ್ದಕ್ಕಿದ್ದ ಹಾಗೆ ಏನಾಯಿತು? ನನ್ನ ಮಗಳಿಗೆ ಏನಾದರೂ ಆದರೆ ನಾನು ಮಾತ್ರ ಬದುಕಿರಲ್ಲ ಎಂದು ಭಾವುಕರಾಗಿ ಹೇಳಿದ ಹೇಮಾರವರನ್ನು ಎದೆಗೆ ಅಪ್ಪಿಕೊಂಡು ಅನ್ನಪೂರ್ಣರವರು ಸಮಾಧಾನಿಸಲು ಮುಂದಾದರು. ಮೊದಲು ಅಕ್ಕ ಮಕ್ಕಳು ಕಾಣೆಯಾಗಿರೋ ಕೇಸ್ನಲ್ಲಿ ಅರೆಸ್ಟ್ ಆದ್ಲು, ಅದಾದಮೇಲೆ ಈಗ ಕಾಣೆಯಾಗಿದ್ದಾಳೆ. ಅಕ್ಕ ಕಾಣೆಯಾಗಿದ್ದಕ್ಕೂ ಮಕ್ಕಳು ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಕ್ಕೂ ಏನಾದರೂ ಲಿಂಕ್ ಇರಬಹುದಾ? ಇದೆಲ್ಲ ಏನು ನಡೀತಿದೆ ಇಲ್ಲಿ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಎಂದು ಸ್ವಗತ ನುಡಿದುಕೊಂಡ ಸಮಷ್ಟಿಯ ಮನಸ್ಸು ಅದಾಗಲೇ ಭಾರವಾಗಿದೆ.
ಇಲ್ಲ, ನನಗೇನು ಹಾಗನ್ನಿಸ್ತಿಲ್ಲ. ಇದನ್ನೆಲ್ಲ ನಮಗೆ ಗೊತ್ತಿರೋರೇ ಪರಿಚಯಸ್ಥರೇ ಮಾಡ್ತಿರೋದಂತ ನನಗೆ ಅನ್ನಿಸ್ತಿದೆ. ಇಷ್ಟಕ್ಕೂ ಅತ್ತಿಗೆ ಮೇಲೆ ಅವರಿಗೆ ಅಂಥ ದ್ವೇಷ ಏನು ಎಂದು ಗಂಭೀರವಾಗಿ ಹೇಳಿಕೊಂಡ ವಿಕ್ರಾಂತ್ ವಿಕ್ರಮ್ನ ಕಡೆ ತಿರುಗಿ, ಅಣ್ಣ, ನಿನಗೆ ಗೊತ್ತಿರೋ ಪ್ರಕಾರ ಅತ್ತಿಗೆಗೆ ಯಾರಾದರೂ ಎನಿಮೀಸ್ ಇದ್ದಾರಾ? ಅವರನ್ನು ಕಂಡ್ರೆ ಆಗದೆ ಇರೋರು ಆ ರೀತಿ ಯಾರಾದರೂ ಇದ್ದಾರಾ? ನನಗೆ ಅನ್ನಿಸ್ತಿದೆ ಇದನ್ನೆಲ್ಲ ಅವರಿಗೆ ಬೇಕಾಗಿರೋರು ಯಾರೋ ಮಾಡ್ತಿದ್ದಾರೆ ಅಂತ ಎಂದನು. ಅವನ ಮಾತು ಕೇಳಿ ಮನೆ ಮಂದಿ ಎಲ್ಲರ ಮುಖವೂ ಗಂಭೀರವಾಯಿತು. ವಿಕ್ರಮ್ನ ಮುಖ ಕೂಡ ಬಿಳಿಚಿಕೊಂಡು ಬಿಟ್ಟಿತು. ಇಲ್ಲ ವಿಕ್ಕಿ, ನನಗೆ ಗೊತ್ತಿರೋ ಪ್ರಕಾರ ಸಮೃದ್ಧಿಗೆ ಯಾರೂ ಶತ್ರುಗಳಿಲ್ಲ. ಅವಳ ಒಳ್ಳೆತನಕ್ಕೆ, ವ್ಯಕ್ತಿತ್ವಕ್ಕೆ, ಒಳ್ಳೆ ಮನಸ್ಸಿಗೆ ಅವಳಿಗೆ ಮಿತ್ರರು ಇರ್ತಾರೆ ವಿನಃ ಶತ್ರುಗಳು ಇರೋದಕ್ಕೆ ಸಾಧ್ಯನೇ ಇಲ್ಲ ಎಂದವನಿಗೆ, ಕೆಲವೊಂದು ಸಲ ನಮ್ಮ ಒಳ್ಳೆತನಕ್ಕೂ ಶತ್ರುಗಳು ಹುಟ್ಕೊಂಡು ಬಿಡ್ತಾರೆ ಅಣ್ಣ ಎಂದನು ಗಾಂಭೀರ್ಯದಿಂದ ವಿಕ್ರಾಂತ್. ಮನೆಯವರೆಲ್ಲ ಅವಳ ಬಗ್ಗೆ ಯೋಚಿಸುತ್ತಿರುವ ಹೊತ್ತಿಗೆ ಮಲಗಿದ್ದ ಪುಟ್ಟ ಕಂದ ತಾನ್ಯ ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಅಳುವಿನ ಸದ್ದು ಕೇಳಿ ಮನೆಯವರೆಲ್ಲರೂ ಎಚ್ಚೆತ್ತುಕೊಂಡರು. ಸಮ್ಮು, ತಾನ್ಯ ನಿದ್ದೆಯಿಂದ ಎದ್ಲು ಅನ್ಸುತ್ತೆ, ಹೋಗಮ್ಮ ನೋಡು ಒಂದ್ಸಲ ಎಂದರು ಪುಷ್ಪ. ಅವರ ಮಾತಿಗೆ ತಲೆ ಅಲ್ಲಾಡಿಸಿದವಳು ಕೋಣೆಯತ್ತ ಹೆಜ್ಜೆ ಹಾಕಿದರೆ ಅವಳ ಹಿಂದೆಯೇ ಸಾನ್ವಿ ಕೂಡ ಹೆಜ್ಜೆ ಹಾಕಿದಳು. ಅವರು ಸರಿದು ಹೋಗುತ್ತಿದ್ದ ಹಾಗೆ ಮನೆಯ ತುಂಬೆಲ್ಲ ಮತ್ತೆ ಸೂತಕದ ಛಾಯೆ ಆವರಿಸಿಕೊಂಡು ಬಿಟ್ಟಿತು. ವಿಕ್ರಮ್, ಯೋಚನೆ ಮಾಡಬೇಡಪ್ಪ, ಸಮೃದ್ಧಿ ಬರ್ತಾಳೆ, ಅವಳಿಗೇನೂ ಆಗಲ್ಲ. ನೀನು ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಊಟ ಮಾಡು ಎಂದು ಮನೆ ಮಂದಿಯ ಸಲುವಾಗಿ ತಾನೇ ಮೊದಲಿಗೆ ಮೌನ ಮುರಿದ ಪುಷ್ಪರವರು ಊಟ ಬಡಿಸಲು ಮುಂದಾದರೆ ಅವರನ್ನು ತಡೆದ ವಿಕ್ರಮ್, ನನಗೆ ಹಸಿವಿಲ್ಲಮ್ಮ, ನೀವು ಮನೆಯವರೆಲ್ಲ ಊಟ ಮಾಡಿ, ನಂಗೆ ಬೇಡ ಎಂದವನೇ ಎದ್ದು ಕೋಣೆಯತ್ತ ಮುಖ ಮಾಡಿದರೆ ಅವನ ಮಾತಿನಲ್ಲಿ ಅಡಗಿದ್ದ ನೋವಿನ ಆಳವನ್ನು ಗಮನಿಸಿದ್ದರು ಪುಷ್ಪ. ವಿಕ್ಕಿ, ನಿಂಗೆ ಊಟ ಬಡಿಸ್ಲೇನು ಎಂದು ಕೇಳಿದವರಿಗೆ ಬೇಡ ಎಂದು ಕೈ ಸನ್ನೆ ಮಾಡಿದ ವಿಕ್ರಾಂತ್ ಕೋಣೆಯತ್ತ ಹೆಜ್ಜೆ ಹಾಕಿದರೆ ಮತ್ತಿನ್ನಾರಿಗೂ ಊಟ ಮಾಡುವ ಮನಸ್ಸಾಗಲಿಲ್ಲ. ಮನೆ ಸೊಸೆ ಕಾಣೆಯಾಗಿರುವ ಇಂತಹ ಜಟಿಲ ಸಂದರ್ಭದಲ್ಲಿ ಯಾರಿಗೆ ತಾನೇ ಗಂಟಲಲ್ಲಿ ಅನ್ನ ಇಳಿಯುತ್ತದೆ? ಕೋಣೆಯೊಳಗೆ ಬಂದು ಮುಖ ಮುಚ್ಚಿ ಕೂತು ಜೋರಾಗಿ ಬಿಕ್ಕಳಿಸಲು ಶುರು ಮಾಡಿದನು ವಿಕ್ರಮ್. ಅವನ ಮನದಲ್ಲಿ ಹೆಪ್ಪುಗಟ್ಟಿದ್ದ ನೋವೆಲ್ಲವೂ ಕಣ್ಣೀರಿನ ರೂಪದಲ್ಲಿ ಹೊರಬಿದ್ದಿದ್ದವು. ಎಲ್ಲಿ ಹೋದೆ ನೀನು? ಬೇಗ ಬನ್ನಿ, ಕಾಯ್ತಾ ಇರ್ತೀನಿ ಅಂದವಳು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ಮೊದಲೇ ಹೀಗೆಲ್ಲ ಆಗುತ್ತಂತ ಗೊತ್ತಿರ್ತಾ ಇದ್ದಿದ್ರೆ ನಿನ್ನನ್ನು ಒಂಟಿಯಾಗಿ ನಾನು ಕಳಿಸ್ತಾನೆ ಇರಲಿಲ್ಲ. ಈಗ ಎಲ್ಲಿ ಅಂತ ನಿನ್ನನ್ನು ಹುಡುಕ್ಲಿ? ಆಗ್ತಾನೆ ಹೇಳಿದೆ ಹಳೆಯದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣಂತ. ಇಷ್ಟು ಬೇಗ ನಿನ್ನ ಆ ಮಾತಿಗೆ ತಪ್ಪೋಕೆ ಹೇಗೆ ಸಾಧ್ಯ? ಹಿಂದೆ ಆಗಿರೋದನ್ನೇ ನನಗೆ ಇನ್ನೂ ಅಗ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ. ಈಗ ಆ ನೋವಿನ ಮೇಲೆ ಮತ್ತೊಂದು ಬರೆ ಹಾಕಿಬಿಟ್ಟಿಯಲ್ಲ ಸಮೃದ್ಧಿ. ಇಷ್ಟಕ್ಕೂ ನಿನ್ನ ಮೇಲೆ ದ್ವೇಷ ಸಾಧಿಸ್ತಾ ಇರೋರು ಯಾರು? ಕಿಡ್ನಾಪ್ ಮಾಡುವಷ್ಟು ಆಕ್ರೋಶ ಇದ್ದವರಿಗೆ ನಿನ್ನ ಮೇಲೆ ಇರಬೇಕಾದ್ರೆ ಅಂತ ಯಾವ ಅಪರಾಧ ಮಾಡಿದೀಯ ನೀನು? ನನಗೆ ಏನು ಮಾಡಬೇಕು, ನಿನ್ನನ್ನು ಹೇಗೆ ಹುಡುಕಬೇಕು ಅಂತಲೇ ತಲೆ ಓಡ್ತಿಲ್ಲ. ಮಗುನ ಕಳ್ಕೊಂಡೆ, ಈಗ ಹೆಂಡ್ತಿನೂ ಕಳ್ಕೊಳ್ಳೋ ಸ್ಥಿತಿಗೆ ಬಂದು ತಲುಪಿದ್ದೀನಿ.
ಮೆಂಟಲಿ ತುಂಬ ವೀಕ್ ಆಗಿದ್ದೀನಿ. ಒಟ್ನಲ್ಲಿ ಹುಚ್ಚ ಆಗ್ತಾ ಇದ್ದೀನಿ ನಾನು, ಹುಚ್ಚ ಎಂದು ತಲೆಕೂದಲುಗಳನ್ನು ಮುಷ್ಟಿಯಲ್ಲಿ ಹಿಡಿದು ಜೋರಾಗಿ ಕಿರುಚಿದನು ವಿಕ್ರಮ್. ಆದರೆ ಬಂಧನದೊಳಗೆ ಬಂದಿಯಾಗಿರುವ ಅಡಗಿಣಿಗೆ ಅವನ ಕೂಗು ಕೇಳಿಸಬೇಕಲ್ಲವೇ?